ತಮ್ಮ ಜವಾಬ್ದಾರಿ ಸ್ಥಾನವನ್ನು ಮರೆತು ಜೆಡಿಎಸ್ ಬಗ್ಗೆ, ಮಾಜಿ ಶಾಸಕ ಸುರೇಶ್ ಗೌಡರ ಬಗ್ಗೆ ಕೆಟ್ಟ ಪದ ಬಳಕೆ ಮಾಡುವುದನ್ನು ಬಿಟ್ಟು ತಮ್ಮ ನಾಯಕರಿಗೆ ತಾಲೂಕು ಅಭಿವೃದ್ಧಿಯ ಬಗ್ಗೆ ಗಮನ ಕೊಡಲು ಹೇಳಿ ಎಂದು ತಾಲೂಕು ಜೆಡಿಎಸ್ ಮಾಜಿ ಅಧ್ಯಕ್ಷ ಟಿಡಿ ಶ್ರೀನಿವಾಸ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜೇಶ್ ರವರಿಗೆ ಸಲಹೆ ನೀಡಿದರು. ಅವರು ತಮ್ಮ ಪಕ್ಷದ ಕಚೇರಿಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ನಿಮ್ಮನ್ನು ನೀವು ರಾಜ್ಯ ಮಟ್ಟದ ನಾಯಕರೆಂದುಕೊಂಡು ಬಿಟ್ಟಿದ್ದೀರಾ. ನೀವು ಕೇವಲ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. 2.5 ವರ್ಷದಿಂದ ಒಂದು ನಯಾ ಪೈಸೆ ಅಭಿವೃದ್ಧಿಯಾಗಿಲ್ಲ. ತಾಲೂಕಿನ ಸಮಸ್ಯೆಗಳು ಬೆಟ್ಟದಷ್ಟಿವೆ. ನಿಮ್ಮ ನಾಯಕರಿಗೆ ಹೇಳುವುದನ್ನು ಬಿಟ್ಟು ಅಧಿಕಾರಿಗಳನ್ನು ವರ್ಗಾವಣೆ ಮಾಡುತ್ತೇನೆಂದು ಬೆದರಿಸಿ ಹಣ ಮಾಡುವ ಕಾಯಕ ಮಾಡುತ್ತಾ ನಿಮ್ಮ ನಾಯಕರನ್ನು ಮೆಚ್ಚಿಸುವ ಹೇಳಿಕೆಗಳನ್ನು ನೀಡುತ್ತಿದ್ದೀರಾ. ತಮ್ಮ ರಾಜಕೀಯ ಇತಿಹಾಸ ನಮಗೆ ಗೊತ್ತು. ಇದಕ್ಕೂ ಮುಂಚೆ ಆರ್ಥಿಕವಾಗಿ ಯಾವ ಸ್ಥಾನದಲ್ಲಿದ್ದಿರಿ, ಟೀ ಎಣ್ಣೆ ಸರಬರಾಜು ಮಾಡಿದ್ದು ಗೊತ್ತು. ಅದನ್ನು ಬಹಿರಂಗಪಡಿಸಿದರೆ ಏನಾಗುತ್ತೆ ಅಂತಾನೂ ಗೊತ್ತು. ನಿಮಗಿಂತಲೂ ಕೆಟ್ಟ ಪದ ಬಳಕೆ ಮಾಡಿ ಹೇಳಿಕೆ ನೀಡುವ ಕಾರ್ಯಕರ್ತರು, ನಾಯಕರು ನಮ್ಮಲ್ಲೂ ಇದ್ದಾರೆ. ಮುಂದಿನ ದಿನಗಳಲ್ಲಿ ಪುನರಾವರ್ತನೆಯಾದರೆ ತಮ್ಮ ಇತಿಹಾಸ ಬಿಚ್ಚಿಡುವುದರ ಮೂಲಕ ಉತ್ತರ ನೀಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಜೆಡಿಎಸ್ ಅಧ್ಯಕ್ಷರೇ ಹೋಗಿ ನಾಮಿನೇಷನ್ನು ತಗೊಂಬಂದು ಇಲ್ಲಿ ಬಂದು ಆರೋಪ ಮಾಡ್ತಾವ್ರೆ ಅನ್ನೋದು ವಿಚಾರ ಒಂದು ಹೇಳಿದ್ದಾರೆ. ಆ ವಿಚಾರಕ್ಕೆ ನಾವು ಅಧಿಕೃತ ಅಭ್ಯರ್ಥಿನ ಶ್ರೀರಂಗಪಟ್ಟಣದವರು ಎಲ್ಲ 4 ತಾಲೂಕವರು ಶಾಸಕರು, ಕೇರ್ಪೇಟೆ ಈ ಮಾಜಿ ಶಾಸಕರು 3 ಜನನೂ ಸೇರಿ ಅಧಿಕೃತ ಅಭ್ಯರ್ಥಿನ ಶ್ರೀರಂಗಪಟ್ಟಣದ ಸುರೇಶ್ ಗೌಡ ಅಂತ ಹೇಳಿ ಅಧಿಕೃತ ಅಭ್ಯರ್ಥಿ ಮಾಡಿದರು.
ಏನು ನನ್ನ ಯೋಗ್ಯತೆ ಏನು, ನಾನು ಹೆಂಗಿದ್ದೆ, ಹಿಂದೆ ನಾನು ಯಾವ ಥರ ಇದ್ದೆ, ಯಾವ ಸ್ಟೇಜಲ್ಲಿದ್ದೆ, ಯಾರಿಂದ ಬೆಳೆದೆ, ನನ್ನ ಫೈನಾನ್ಷಿಯಲ್ ಕಂಡೀಷನ್ ಏನಿತ್ತು, ಅದನ್ನೆಲ್ಲ ದಯಮಾಡಿ ನೆನೆಸ್ಕೊಳ್ಳೋದು ಒಳ್ಳೆಯದು. ಯಾಕೆಂದರೆ ಆ ಮನುಷ್ಯನ ಚಿಕ್ಕ ಹುಡುಗನಿಂದನೂ ನಾನು ನೋಡಿದ್ದೀನಿ. ಯಾವ ಮಟ್ಟದಲ್ಲಿದ್ದರು, ಯಾರ್ಯಾರಿಗೆ ಟೀ ತಂದು ಕೊಡ್ತಾಯಿದ್ರು, ಯಾರ್ಯಾರಿಗೆ ಎಣ್ಣೆ ತಂದು ಕೊಡ್ತಾಯಿದ್ರು, ಯಾರ್ಯಾರ ಚಪ್ಪಲಿ ಒರೆಸ್ತಾಯಿದ್ರು, ಯಾರ್ಯಾರನ್ನ ಉಗುಳ್ಕೊಂಡು ಅವ್ರವ್ರ ಮನೇಲಿ ಕೂಲಿ ಮಾಡ್ತಾಯಿದ್ರು, ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತು ರಾಜೇಶ್. ಆದರೆ ಮಾತಾಡೋದು ಬೇಡ. ಕಾರಣ ಏನು ಅಂತ ಅಂದರೆ, ನಾನು ಬಿರಿ ಮನುಷ್ಯಾಗಿ ಅದೆಲ್ಲ ಹೇಳಕ್ಕೆ ನಾನು ರೆಡಿ ಇಲ್ಲ. ಆದರೆ ಈ ಮನುಷ್ಯ ಬಾಯಿ ಹರಿಬಿಡ್ತಾ ಇರೋದ್ರಿಂದ ರಾಜೇಶ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗದೇ ಇದ್ದಿದ್ರೆ ನಾವೇನು ತಲೆ ಕೆಡ್ಸ್ಕೊತಿರ್ಲಿಲ್ಲ. ರಾಜೇಶನ ಯೋಗ್ಯತೆ, ಅವನು ಯಾರು, ಏನು, ಯಾವ ಊರು, ಏನು, ಎಲ್ಲಿ ಹುಡ್ದ, ಹೆಂಗೆ ಬೆಳೆದ, ಯಾರ್ಯಾರಿಗೆ ಕಾಫಿ ಟೀ ತಂದು ಕೊಡ್ತಿದ್ದ, ಯಾರ್ಯಾರಿಗೆ ಎಣ್ಣೆ ತಂದು ಕೊಡ್ತಿದ್ದ, ಯಾರ್ಯಾರಿಗೆ ಊಟ ತಂದು ಕೊಡ್ತಿದ್ದ, ಎಲ್ಲ ನಮಗೆ ಗೊತ್ತು. ಅವನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಸುರೇಶ್ ಗೌಡ್ರನ ವಿಚಾರನ ತೀರ ಕೆಳಮಟ್ಟದಲ್ಲಿ ಮಾತಾಡ್ತಾನೆ. ಇದು ಈಗ ಹೊಸ್ದಲ್ಲ, ಅದು ತುಂಬ ದಿವಸದಿಂದನೂ ಇದೇ ಥರ ಮಾತಾಡ್ತಾನೆ. ಅವನೇನು ತಿಳ್ಕೊಂಬಿಟ್ಟವನೆ ಅಂದರೆ, ನಾನು ಮಾತಾಡ್ಕೊಂಬಿಟ್ರೆ ಸುರೇಶ್ ಗೌಡ ಎದ್ರಿಕೊಂಬಿಡ್ತಾನೆ, ಸುರೇಶ್ ಗೌಡ ಹಿಂದಿರೋರೆಲ್ಲ ಎದ್ರಿಕೊಂಬಿಡ್ತಾರೆ ಅಂತ ಅವನಿಗೆ ಭ್ರಮೆ ಇದೆ. ಅದನ್ನು ಮೊದಲು ಬಿಡೋದು ಒಳ್ಳೆಯದು. ತೀರಾ ಅವನು ಒಬ್ಬನೇ ಏನು ಗಂಡಸಲ್ಲ, ನಮಗೂ ಗಂಡಸ್ತಾನ ಇದೆ, ನಮಗೂ ತಾಕತ್ತೈತೆ, ನಮಗೂ ರೋಷಾವೇಶ ಇದೆ, ನಮಗೂ ಕೆಚ್ಚು ಸ್ವಾಭಿಮಾನ ಎಲ್ಲ ಪ್ರತಿಯೊಂದು ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಶಿವರಾಮಯ್ಯ, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನಾಗೇಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಮುಂತಾದವರಿದ್ದರು.